ರೈತ ವಿರೋಧಿ ಸುಧಾಕರ್ಗೆ, ರೈತ ವಿರೋಧಿ ಸುಧಾಕರ್ಗೆ. ರಾಜಕಾರಣ ಮಾಡಿದ್ರು ಡಾಕ್ಟರ್ ಕೆ sudhakar ಅವರಿಗೆ, ಕಳ್ಳ ಡಾಕ್ಟರ್ ಕೆ sudhakar ಅವರಿಗೆ.
ಡಾಕ್ಟರ್ ಕೆ sudhakar ಕೊಟ್ಟಿರೋ ಅನುಮತಿ ಇದು. ನಮ್ಮ ಶಾಸಕರನ್ನ ಟೀಕೆ ಮಾಡ್ತಾರೆ. ಯಾವ ನೈತಿಕತೆ ಇದೆ ಡಾಕ್ಟರ್ ಕೆ sudhakar ಅವರು ನಮ್ಮ ಶಾಸಕರನ್ನ ನೀವು ಟೀಕೆ ಮಾಡೋಕ್ಕೆ? ಮಾಧ್ಯಮದವರು ಬಂದು ನಿಮ್ಮನ್ನು ಪ್ರಶ್ನೆ ಮಾಡಿಲ್ಲ, ಸಾರ್ವಜನಿಕರು ಬಂದು ಪ್ರಶ್ನೆ ಮಾಡಿಲ್ಲ, ಒಬ್ಬ ಮುಖಂಡ ಬಂದು ನಿಮ್ಗೆ ಪ್ರಶ್ನೆ ಮಾಡಿಲ್ಲ. ಆದರೆ ಸ್ವಇಚ್ಛೆಯಿಂದ ನಿಮ್ಮ ಮನೆ ಮುಂದೆ ನೀವೇ ನಿಂತ್ಕೊಂಡು ಒಂದು ಯೂಟ್ಯೂಬಲ್ಲಿ ಬಿಡ್ತೀರಾ. ಬಹುಶಃ sudhakar ಇದು ಮೊದಲೇ ಅರ್ತಿರ್ಬೇಕನ್ಸುತ್ತೆ, ಈ ಥರ ಶೂಟೌಟ್ ಆಗುತ್ತೆ, ಈ ಥರ ನಾನು ಪ್ರಿಪೇರ್ ಆಗಿರಬೇಕು, ಈ ಥರ ಹೇಳಿಕೆಗಳು ಕೊಡಬೇಕಂತ ರಾತ್ರಿನೇ ಕಂಠಪಾಠ ಮಾಡಿಕೊಂಡು ನಿನ್ನೆ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ. sudhakar ಅವರೇ, ಬಿಟ್ಬಿಡಿ ಇವೆಲ್ಲ ಇವೆಲ್ಲ ಬಿಟ್ಟು ಕ್ಷೇತ್ರ ಜನತೆಗೆ ಒಳ್ಳೇದನ್ನ ಮಾಡೋದನ್ನ ನೋಡಿ. ಮಂಚೇನಹಳ್ಳಿ ತಾಲೂಕಿನಲ್ಲಿ ಒಂದು ಶೂಟೌಟ್ ಪ್ರಕರಣ ಆಗಿದೆ. ಆ ಶೂಟೌಟ್ ಪ್ರಕರಣ ನಾವು ಖಂಡಿಸ್ತಾ ಇದೀವಿ. ಇವತ್ತು ರೈತರ ಮೇಲೆ ಏನು ಈ ಗೂಂಡಾಗಿರಿ ನಡೀತಾ ಇದೆ, ಇದನ್ನು ಖಂಡಿಸಲೇಬೇಕು. ಯಾಕಂದರೆ ಇವತ್ತು ಒಬ್ಬ ಸಾಮಾನ್ಯ ರೈತ ರಾಜಾರೋಷವಾಗಿ ಅವನ ಜೀವನ ಮಾಡ್ಕೋಬೇಕು ಅಂಥದ್ರಲ್ಲಿ ಈ ಭ್ರಷ್ಟ ಬಿ ಜೆ ಪಿ sudhakar ಆತ್ಮೀಯ ಹಾಗೂ ನಮ್ಮ ಬೆಂಗಳೂರು ಹೆಬ್ಬಾಳ ಕ್ಷೇತ್ರದ ಬಿ ಜೆ ಪಿ ಮಾಜಿ M L C B J P ಆದಂಥ B J P M L ಸಿಯ ವೈ ಎ ನಾರಾಯಣಸ್ವಾಮಿ ಆಪ್ತ, ಅತ್ಯಾಪ್ತ. ಇವ್ರೇನು ಮಾಡಿದರೆ ಅಕ್ರಮವಾಗಿ ಈ ಕ್ಷೇತ್ರದ ಜನರ ಶಾಂತಿಯನ್ನು ಕದಡ್ತಾ ಇದ್ದಾರೆ ಶೂಟೌಟ್ ಮಾಡುವ ಮುಖಾಂತರ. ಈ ವಿಚಾರವಾಗಿ ನಿನ್ನೆ ಎಲ್ಲಿ sudhakar ತನ್ನ ಬುಡಕ್ಕೆ ಬರುತ್ತೋ ಅಂತ ಹೇಳ್ಬಿಟ್ಟು ಮೊಟ್ಟ ಮೊದಲಿಗೆ ಅವರೇ ಸ್ವ ಇಚ್ಛೆಯಿಂದ ತನ್ನ ಮನೆಯ ಮುಂದೆ ಎಲ್ ಐ ಸಿ ಆಫೀಸ್ ಹತ್ರ ಒಂದು ಪ್ರೆಸ್ ಮೀಟ್ ಮಾಡಿಬಿಟ್ಟು ಕ್ಷೇತ್ರ ಜನಕ್ಕೆ ಯೂಟ್ಯೂಬ್ ಮುಖಾಂತರ ಬಿಡ್ತಾರೆ. ಬಹುಶಃ sudhakar ಇದು ಮೊದಲೇ ಅರ್ತಿರ್ಬೇಕನ್ಸುತ್ತೆ, ಈ ಥರ ಶೂಟೌಟ್ ಆಗುತ್ತೆ, ಈ ಥರ ನಾನು ಪ್ರಿಪೇರ್ ಆಗಿರಬೇಕು, ಈ ಥರ ಹೇಳಿಕೆಗಳು ಕೊಡಬೇಕಂತ ರಾತ್ರಿನೇ ಕಂಠಪಾಠ ಮಾಡಿಕೊಂಡು ನಿನ್ನೆ ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ, ಅವ್ರ ಮನೆ ಮುಂದೆ ಹೇಳಿದ್ದಾರೆ. ಬಹುಶಃ ಇದು ಕ್ಷೇತ್ರದಲ್ಲಿ ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನನ್ನಿದು. ಯಾಕಂತಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರು ಉಸ್ತುವಾರಿ ಸಚಿವರಾಗಿದ್ದಾಗ ಅವರೇ ಅನುಮತಿ ಕೊಟ್ಟಿರೋದು. ಮಂಚೇನಹಳ್ಳಿ ಕ್ಷೇತ್ರದಲ್ಲಿ ಅವರೇ ಈ ಕ್ವಾರಿಗೆ ಉಸ್ತುವಾರಿ ಕೊಟ್ಟಿರೋದು. ಏನು ಶೂಟೌಟ್ ರವಿ ಇದ್ದಾನೆ, ಚಿಕನ್ ರವಿ, ಅವನು ಒಬ್ಬ ಬಿ ಜೆ ಪಿಯ ಕಾರ್ಯಕರ್ತನೆ. ಹಣಕಾಸು ವ್ಯವಹಾರಗಳಿಗೆ, ಕ್ರಷರ್ ವ್ಯವಹಾರಕ್ಕೆ ಇವರು ಇದು ಶೂಟೌಟ್ ಪ್ರಕರಣ ಆಗಿದೆ. ಇವರು ನೋಡಿ ಎಲ್ಲ ಸುತ್ತಿದ್ದು ನೋಡಿ, ಇಲ್ಲಿ ನಿಮ್ಗೊಂದು ತೋರಿಸ್ತೀನಿ. ಎಲ್ಲ ಇದು sudhakar ಅವರ ಸಂಬಂಧಿಕರೇ ಬಳಗೆ ಬಂಟಾನೆ. ಇವರು ಅನುಮತಿ ಕೊಟ್ಟದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಅವ್ರು ಹೇಳ್ತಾರೆ ಕಮಿಷನ್ಗೋಸ್ಕರ, ಹಣಕ್ಕೋಸ್ಕರ ಈ ಕ್ಷೇತ್ರದಲ್ಲಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಡಾಕ್ಟರ್ ಕೆ sudhakar ಅವರೇ, ಇಂಥ ಹೇಳಿಕೆಗಳನ್ನು ಕೊಡೋದು ಬಿಟ್ಬಿಡಿ, ಇದು ನಿಮ್ಗೆ ಶೋಭೆ ತರುವಂಥದ್ದಲ್ಲ. ಸ್ಪಷ್ಟವಾಗಿದೆ. ಮಾನ್ಯ ಸಂಸದರೇ ಡಾಕ್ಟರ್ ಮಾನ್ಯ ಮಾಜಿ ಎಮ್ ಎಲ್ ಸಿ ಆದ ವೈ ನಾರಾಯಣ ಸ್ವಾಮಿ ಅವರು ಮಂಚನಹಳ್ಳಿ ಕ್ರಷರ್ಗೆ ಅನುಮತಿ ಕೊಟ್ಟು ತಾವೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಾವೇ ಅನುಮತಿ ಕೊಟ್ಟಂಥ ಮಂಚನಹಳ್ಳಿ ಕ್ಷೇತ್ರದ ಜನತೆಗೆ ದ್ರೋಹ ಮಾಡಿದ್ದಾರೆ. ಕ್ರಷರ್ ಮಾಲೀಕರು ಬಿ ಜೆ ಪಿಯವರು, ಇಂದು ಫೈರಿಂಗ್ ಮಾಡಿದ ವ್ಯಕ್ತಿ ಕೂಡ ಬಿ ಜೆ ಪಿಯವರು, ಕ್ರಷರ್ಗೆ ಅನುಮತಿ ಕೊಟ್ಟವರು ಬಿ ಜೆ ಪಿಯವರು. ಕ್ರ ಅನುಮತಿ ಕೊಟ್ಟ ಪತ್ರವನ್ನು ಬಲಭಾಗದಲ್ಲಿ ಕೊಟ್ಟಾಗಿದ್ದು ನೋಡಿ, ಎರಡು ಸಾವಿರ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೊಂದು.
ಡಾಕ್ಟರ್ ಕೆ sudhakar ಕೊಟ್ಟಿರೋ ಅನುಮತಿ ಇದು. ನಮ್ಮ ಶಾಸಕರನ್ನ ಟೀಕೆ ಮಾಡ್ತಾರೆ. ಯಾವ ನೈತಿಕತೆ ಇದೆ ಡಾಕ್ಟರ್ ಕೆ sudhakar ಅವರು ನಮ್ಮ ಶಾಸಕರನ್ನ ನೀವು ಟೀಕೆ ಮಾಡೋಕ್ಕೆ? ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿ ಮನೆ ಮನೆಗೆ ಹೋಗ್ಬಿಟ್ಟು, ಊರೂರ್ಗೆ ಹೋಗ್ಬಿಟ್ಟು, ಬೆಳಗಿನ ಜಾವ ಮೂರು ಗಂಟೆಗೆ ಮನೆ ಬಿಟ್ಟು ಮಧ್ಯಾಹ್ನ ಮೂರು ಗಂಟೆ ಸತತವಾಗಿ ಹನ್ನೆರಡು ಗಂಟೆಗಳ ಕಾಲ ಕಾ ಬರಿಗಾಲಲ್ಲಿ ನಿಂತು, ಬರೀ ನೆಲದಲ್ಲಿ ನಿಂತು ಚಾಪೆ ಹಾಕೊಂಡು ನಿಂತು ಕೂತ್ಕೊಂಡು ಇವತ್ತು ಜನರ ಕ್ಷೇತ್ರದ ಜನರ ಕಷ್ಟಗಳನ್ನ ಕಾಣಿಸ್ತಾ ಇದ್ರೆ, ಇಂಥ ಗೂಂಡಗಳನ್ನ ತಗೊಬಂದ್ಬಿಟ್ಟು ನೀವತ್ತು ಕ್ಷೇತ್ರದ ಜನರ ಮೇಲೆ ಫೈರಿಂಗ್ ಮಾಡಿಸ್ತೀರಾ, ಅದನ್ನ ಸ್ಪಷ್ಟನೆ ಮಾಡ್ಕೊಂತೀರಾ. ಮಾಧ್ಯಮದವರು ಬಂದು ನಿಮ್ಮನ್ನ ಪ್ರಶ್ನೆ ಮಾಡಿಲ್ಲ, ಸಾರ್ವಜನಿಕರು ಬಂದು ಪ್ರಶ್ನೆ ಮಾಡಿಲ್ಲ, ಒಬ್ಬ ಮುಖಂಡ ಬಂದು ನಿಮ್ಗೆ ಪ್ರಶ್ನೆ ಮಾಡಿಲ್ಲ. ಆದ್ರೆ ಸ್ವಇಚ್ಛೆಯಿಂದ ನಿಮ್ಮ ಮನೆ ಮುಂದೆ ನೀವೇ ನಿಂತ್ಕೊಂಡು ಒಂದು ಯೂಟ್ಯೂಬಲ್ಲಿ ಬಿಡ್ತೀರಾ. ಯಾವ ಮಟ್ಟಕ್ಕೆ ನಡೀತಾ ಇದೆ ಅಂದ್ರೆ ಇದು ಗೂಂಡಾಯಿಸಮು. ಬಹುಶಃ sudhakar ಇನ್ನೂ ನಮ್ಮದೇ ಬಿಜೆಪಿ ಸರ್ಕಾರ ಇದೆ ಅಂತ ತಿಳ್ಕೊಂಡಿದ್ದೇನೆ ನಾನು. ಬಟ್ ಇರೋದು ಇಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ. ಹಾಗಾಗಿ sudhakar ಅವ್ರಿಗೆ ಹೇಳ್ತಾ ಇದ್ದೀವಿ ಈ ಮೂಲಕ, sudhakar ಅವರೇ ಬಿಟ್ಬಿಡಿ ಇವೆಲ್ಲ, ಇವೆಲ್ಲ ಬಿಟ್ಟು ಶಾಸಕರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ರೆ. ನಮ್ಮ pradeepeshwar ಅವರು ಕೇವಲ ಕರ್ನಾಟಕಕ್ಕೆ ಮಾತ್ರ ಮಾದರಿ ರಾಜಕಾರಣಿ ಆಗಿಲ್ಲ, ರಾಷ್ಟ್ರಕ್ಕೆ ಮಾದರಿ ರಾಜಕಾರಣಿ ಆಗ್ತಾ ಇದ್ದಾರೆ. ಯಾಕಂತಂದ್ರೆ ಅವರ ಒಂದು ಕೆಲಸಗಳು ಏನಿದೆ ಏನಿದಾವೆ ಕರ್ನಾಟಕ ಅಲ್ಲ, ಇಡೀ ಇಡೀ ದೇಶ ತಿರುಗಿ ನೋಡ್ತಾ ಇದೆ. ನಮ್ಮ chickballapur ದ ಕಡೆ ನಮ್ಮ pradeepeshwar ಸಾಹೇಬ್ರು ಏನ್ ಮಾಡ್ತಾ ಇದ್ದಾರೆ, ಇಡೀ ದೇಶ ತಿರುಗಿ ನೋಡ್ತಾ ಇದೆ ಅವ್ರು ಮಾಡ್ತಾ ಇರೋ ಒಂದು ಕೆಲಸಗಳು. ಉದಾಹರಣೆಗೆ ಗುಂಡ್ಲು ಮಂಡ್ಕಲ್ ಒಂದು ಗ್ರಾಮದಲ್ಲಿ ಶೌಚಾಲಯಗಳಿಲ್ಲದೆ ನಲವತ್ತೆಂಟು ಕುಟುಂಬಗಳು ಎಲ್ಲ ಹೋಗ್ತಾ ಆ ಒಂದು ಕಾರ್ಯ ಎಷ್ಟು ಮಟ್ಟಿಗೆ ಸದ್ದು ಮಾಡಿದೆ ಅಂತಂದ್ರೆ, ಬಹುಶಃ ಇತಿಹಾಸದಲ್ಲಿ ಯಾರೂ ಮಾಡದಿರೋಂಥ ಕೆಲಸಗಳನ್ನ ಮೂವತ್ತೆಂಟು ಸಾರಿ ಮೂವತ್ತೆಂಟು ಶೌಚಾಲಯಗಳನ್ನ ನಮ್ಮ pradeepeshwar ಸಾಹೇಬರು ಮಾಡಿದಾಗ ಇಡೀ ಕ್ಷೇತ್ರದ ಜನತೆ ಏನ್ ಮಾತಾಡ್ಕೊಂಡಿದ್ದಾರೆ ನಮ್ಗೆ ಮಾಹಿತಿ ಇದೆ. ಅದೇ ತರ ಒಂದು ಮಂಚನಹಳ್ಳಿ ಒಂದು ಗ್ರಾಮಕ್ಕೆ, ಗೌಡಗೆರೆ ಗ್ರಾಮಕ್ಕೆ ಭೇಟಿ ಕೊಡ್ತಾರೆ. ಅಲ್ಲಿನ ಜನರು ಹೇಳ್ತಾರೆ, ಸ್ವತಂತ್ರ ಬಂದಾಗಿಂದ ನಮ್ಮ ಕ್ಷೇತ್ರಕ್ಕೆ M L A M L A ಆದವರು ವೋಟ್ ಮಾತ್ರ ಕೇಳಕ್ ಬರ್ತಾ ಇದ್ರು, ಜನರ ಕಷ್ಟ ಕೇಳಕ್ ಬರ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು. ಇವತ್ತು ಆ ಗೌಡಗೆರೆ ಗ್ರಾಮದ ಜನ ಮಾತಾಡಿರೋದು ನೋಡಿದ್ರೆ ಬಹುಶಃ ನಮ್ಮ pradeepeshwar ಸಾಹೇಬ್ರು ನಾವು ಗೆಲ್ಸಿದ್ದಕ್ಕೂ ನಮ್ಗೊಂದು ಸಾರ್ಥಕ ಆಗಿದೆ, ನಮ್ಗೊಂದು ಹೆಮ್ಮೆ ಇದೆ.